ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ 11 ದಿನಗಳ ಒಳಗೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ಯಾವ ರೀತಿ ವಶೀಕರಣ ಮಾಡೋದು, ಹೇಗೆ ನೀವು ಹೇಳಿದ ಮಾತನ್ನು ಅವರು ಚಾಚೂ ತಪ್ಪದಂತೆ ಮಾಡಿಕೊಳ್ಳೋದು, ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ, ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಪ್ರಿಯತಮೆ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದಾಗ ಯಾವ ರೀತಿ ಅವರನ್ನು ವಶೀಕರಣ ಮಾಡಿಕೊಂಡು ನಿಮ್ಮ ಮಾತನ್ನು ಹೇಳಿದಾಗ ಯಾವ ರೀತಿ ನೀವು ಹೇಳಿದ ಮಾತನ್ನು ಅವರು ಕೇಳುವ ರೀತಿಯಲ್ಲಿ ಮಾಡೋದು ಅಂತ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ವಶೀಕರಣವನ್ನು ಯಾವುದೇ ರೀತಿಯಾದಂತಹ ಕೆಟ್ಟ ಸಂಗತಿಗಳಿಗೆ ಉಪಯೋಗಿಸಿಕೊಳ್ಬೇಡಿ ಹಾಗೂ ಒಳ್ಳೆಯ ವಿಷಯಕ್ಕೆ ಮಾತ್ರ ಉಪಯೋಗಿಸಿ. ವಶೀಕರಣ ಕೆಟ್ಟದ್ದಲ್ಲ, ಆದರೆ ಅದನ್ನು ಒಳ್ಳೆಯದಕ್ಕೆ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅದರಿಂದ ನಾವು ಮಾಡೋ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ. ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದರೆ ನಮಗೆ ಕರೆ ಮಾಡ್ಬೋದು, ಶತಸಿದ್ಧ ಪರಿಹಾರ ಮಾಡಿಕೊಡಲಾಗ್ತದೆ. ಹಾಗಾದರೆ ಬನ್ನಿ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ಈ ಯಂತ್ರವನ್ನು ಮಾಡೋದಕ್ಕೆ ನಮಗೆ ಯಾವುದರ ಉಪಯೋಗ ಇದೆ ಅಂತ ನೋಡೋದಾದರೆ, ಒಂದು ಮಾರ್ಕರ್, ಒಂದು ಬಿಳಿಯ ಹಾಳೆ ಹಾಗೂ ಒಂದು ಮೊಟ್ಟೆ, ಈ ಮೂರರ ಅಗತ್ಯ ಈ ವಿಡಿಯೋಗಿದೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲಿಗೆ
ಇದು ಸೇಮ್ ಟೇಬಲ್ ಅಲ್ವಾ?
ಈ ರೀತಿ ಒಂದು ಚೌಕವನ್ನು ಬರೆದುಕೊಳ್ಬೇಕು.
ಇಲ್ಲಿ ಟೇಬಲ್ ಇಲ್ಲ ಅಲ್ವಾ?
ಅದರ ನಂತರ ಈ ರೀತಿಯಾಗಿ
ಇದ್ರಲ್ಲಿ ಯಾವ್ದಾದ್ರು ಟೇಬಲ್ ಬೇಕು?
4 ಬಾಕ್ಸನ್ನು ಮಾಡಿಕೊಳ್ಳಿ. ಆ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಈ ರೀತಿ 3 ಚೌಕ ಮೇಲೆ, 3 ಚೌಕ ಕೆಳಗೆ. ಹಾಗೂ ಇದರಲ್ಲಿ ಯಾವ ನಂಬರ್ ಬರಿಬೇಕು ಅಂದರೆ 37, 48, 14, 9, 87, 11, ಇಲ್ಲಿ 69, ಇಲ್ಲಿ 96, 99, ಇಲ್ಲಿ 1, ಇಲ್ಲಿ 34 ಹಾಗೂ ಇಲ್ಲಿ 57. ಈ ರೀತಿ ಬರೆದುಕೊಂಡು ನೀವು ಯಾವ ಸ್ತ್ರೀ ಅಥವಾ ಯಾವ ಪುರುಷನನ್ನು ವಶೀಕರಣ ಮಾಡಬೇಕು ಅಂತ ಇದ್ದೀರೋ ಅವರ ಹೆಸರನ್ನು ಈ ರೀತಿ ಬರ್ಕೊಂಡು ನೀವು ಯಾವ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ ಅವರ ಹೆಸರನ್ನು ಇಲ್ಲಿ ಬರ್ಕೋಬೇಕು. ನಾನೀಗ ನಂಬರನ್ನು ತೋರಿಸ್ತಾ ಇದ್ದೇನೆ ಯಾವ ರೀತಿ ಬರ್ಕೋಬೇಕು ಅಂತ.
ನೀವು ನೋಡ್ಬೋದು ಯಾವ ರೀತಿ ಹಾಳೆ ಮೇಲೆ ಈ ನಂಬರನ್ನು ಬರಿಬೇಕು ಅಂತ. ಈ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಈ ಮಧ್ಯದ ಜಾಗದಲ್ಲಿ ನೀವು ಯಾವ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನು ಬರೆದುಕೊಳ್ಬೇಕು. ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟದ್ದಕ್ಕೆ ಉಪಯೋಗಿಸಿಕೊಳ್ಬೇಡಿ, ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಈಗ ನೀವಿಲ್ಲಿ ಚಿ ಅಂತ ಬರೆದುಕೊಂಡು ಆ ನಂತರ ಹೆಸರನ್ನು ಬರೀಬೇಕು. ಈ ರೀತಿ ಹೆಸರನ್ನು ಬರೆದುಕೊಂಡು ಇಲ್ಲಿ ಯಂತ್ರ ಆಕಾರವನ್ನು ಬರೆದುಕೊಳ್ಬೇಕು, ತ್ರಿಶೂಲ ಆಕಾರವನ್ನು. ಹೆಸರು ಬರೆದ ಮೇಲೆ ಈ ರೀತಿ ತ್ರಿಶೂಲ ಹಾಕೋಬೇಕು ವೀಕ್ಷಕರೇ. ತದನಂತರ ಇಲ್ಲಿ ಒಂದು ಕುಂಕುಮ ಹಾಗೂ ಅರಶಿನವನ್ನು ಕೂಡ ಹಾಕಿಕೊಂಡು ಇದಕ್ಕೆ ಕೈ ಮುಗಿದುಕೊಂಡು ಒಂದು ಮಂತ್ರವನ್ನು ಪಠಿಸ್ಕೋಬೇಕು. ಆ ಮಂತ್ರ ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿಯಾಗಿ ಅರಶಿನ ಮತ್ತು ಕುಂಕುಮವನ್ನು ಹಾಕೊಂಡು ಓಂ ನಮೋ ವಶೀಕರಣಾಯ, ಓಂ ನಮೋ ವಶೀಕರಣಾಯ ಅಂತ ಹೇಳಿ 48 ಬಾರಿ ಜಪವನ್ನು ಮಾಡಿಕೊಳ್ಬೇಕು. ಓಂ ನಮೋ ವಶೀಕರಣಾಯ ಅಂತ 48 ಬಾರಿ ಜಪಿಸ್ತಾ ನೀವು ಯಾವ ಸ್ತ್ರೀಯನ್ನು ವಶೀಕರಣ ಅಥವಾ ಯಾವ ಪುರುಷನನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಲ್ಲ, ಅವರನ್ನ ಮನದಲ್ಲಿ ನೆನೆದುಕೊಳ್ಬೇಕಾಗುತ್ತೆ. ಮನದಲ್ಲಿ ನೆನೆದುಕೊಂಡು 48 ಬಾರಿ ಓಂ ನಮೋ ವಶೀಕರಣಾಯ ಅಂತ ಜಪ ಮಾಡಿಕೊಳ್ಬೇಕು. ನಂತರ ಈ ಮೊಟ್ಟೆಯ ಮೇಲೂ ಅವರ ಹೆಸರನ್ನ ನೀವು ಬರ್ಕೊಳ್ಬೇಕಾಗ್ತದೆ. ಈ ಮೊಟ್ಟೆಯ ಮೇಲೆ ಅವರ ಹೆಸರನ್ನ ಬರೆದುಕೊಂಡು ನಂತರ ಈ ಮೊಟ್ಟೆಯ ಮೇಲೆ ಅವರ ಹೆಸರನ್ನ ನೀವು ಬರೀಬೇಕಾಗ್ತದೆ. ಈ ಮೊಟ್ಟೆಯ ಮೇಲೆ ಅವರ ಹೆಸರನ್ನ ಬರೆದುಕೊಂಡು ಈ ಹಾಳೆಯನ್ನ ಮಡಚಿಕೊಳ್ಬೇಕಾಗ್ತದೆ. ಈ ರೀತಿ ಮಡಚಿಕೊಂಡು ನೀವು ರಾತ್ರಿ ಮಲಗುವಂತಹ ತಲೆದಿಂಬಿನ ಕೆಳಗೆ ಇದನ್ನು ಇಡಬೇಕಾಗ್ತದೆ ವೀಕ್ಷಕರೇ. ಈ ಹಾಳೆಯನ್ನ ನೀವು ತಲೆದಿಂಬಿನ ಕೆಳಗೆ 11 ದಿನಗಳ ಕಾಲ ಇಟ್ಟುಕೊಂಡು ಮಲಗಿದ್ದೇ ಆಯಿತು ಅಂತ ಹೇಳಿದ್ರೆ, ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡಿಕೊಳ್ಬೇಕು ಅಂದ್ಕೊಂಡಿರ್ತೀರಲ್ಲ, ಆ ಸ್ತ್ರೀ 100ಕ್ಕೆ 100% ನಿಮ್ಮ ವಶ ಆಗ್ತಾರೆ. ಹಾಗೆ ನೀವು ಕೇಳ್ಬೋದು, ಈ ಮೊಟ್ಟೆಯನ್ನು ಏನು ಮಾಡಬೇಕು ಗುರುಗಳೇ ಅಂತ. ಈ ಮೊಟ್ಟೆಯನ್ನು 3 ದಾರಿ ಸೇರುವ ಜಾಗದಲ್ಲಿ, ಈ ಮೊಟ್ಟೆಯನ್ನು ನೀವು 3 ದಾರಿ ಸೇರುವಂತಹ ಜಾಗದಲ್ಲಿ ಹೋಗಿ ಹೊಡಿಬೇಕಾಗ್ತದೆ. ಹೊಡೆಯೋ ಸಂದರ್ಭದಲ್ಲಿ ನೀವು ಮೊಟ್ಟೆ ಹೊಡೆಯೋದನ್ನು ಮೂರು ದಾರಿ ಸೇರುವ ಜಾಗದಲ್ಲಿ ಹೊಡಿಬೇಕಾಗ್ತದೆ. ಈ ಮೊಟ್ಟೆಯನ್ನು ಹೊಡಿಬೇಕಾದ್ರೆ ಯಾರು ಕೂಡ ನಿಮ್ಮನ್ನ ನೋಡಬಾರ್ದು. ಹಾಗೂ ಇದನ್ನ ಎಷ್ಟೊತ್ತಿಗೆ ಮಾಡಬೇಕು ಅಂತ ಕೇಳಿದ್ರೆ ರಾತ್ರಿ 12 ಗಂಟೆ ಮೇಲೆ ಮೊಟ್ಟೆಯನ್ನ ನೀವು ರಾತ್ರಿ 12 ಗಂಟೆ ಮೇಲೆ ಹೋಗಿ ಹೊಡಿಬೇಕಾಗ್ತದೆ. ಮೂರು ದಾರಿ ಸೇರುವಲ್ಲಿ ಈ ಮೊಟ್ಟೆಯನ್ನ ಮೊದಲನೇ ದಿನ ಹೊಡಿಬೇಕಾಗ್ತದೆ. ಹಾಗೂ 11 ದಿನಗಳ ಕಾಲ ಇದನ್ನ ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ನೀವು ಮಲಗಿದ್ದೆ ಆಯ್ತು ಅಂತ ಹೇಳಿದ್ರೆ ಆ ಸ್ತ್ರೀ ನಿಮ್ಮ ವಶ ಆಗ್ತಾರೆ. ಹಾಗೂ ಇದೊಂದು ಸುಲಭ ಯಂತ್ರವಾಗಿದೆ. ಇದೊಂದು ಸುಲಭ ಯಂತ್ರವಾಗಿದೆ. ಇದನ್ನ ಮಾಡೋದ್ರಿಂದ ನೀವು ಇಷ್ಟಪಟ್ಟಂಥವರು ನಿಮ್ಮ ಪ್ರೀತಿ ನಿಜವಾಗಿದ್ದರೆ ನಿಮ್ಮನ್ನ ಬಿಟ್ಟು ಹೋಗಿದ್ರೆ ವಾಪಸ್ ಬರ್ತಾರೆ. ಅದರ ಜೊತೆ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ನಿಮ್ಮ ಮಾತನ್ನ ಕೇಳ್ತಾರೆ. ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ 100% ನಿಮ್ಮ ಮಾತನ್ನ ಕೇಳ್ತಾರೆ. ಹಾಗೂ ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟದ್ದಕ್ಕೆ ಉಪಯೋಗಿಸ್ಕೊಳ್ಬೇಡಿ ವೀಕ್ಷಕರೇ, ಕೇವಲ ಕೇವಲ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನಿಮ್ಮನ್ನ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಮಾತಾಡಿ, ಶತಸಿದ್ಧ ಪರಿಹಾರ ಮಾಡಿಕೊಡ್ತೇವೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ. ನಮಸ್ಕಾರ.